ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಯಜ್ಞಗಳ ಬಗ್ಗೆ ವಿವರಣೆ ಕೊಟ್ಟಿದ್ದ. ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ ಮತ್ತು ಸ್ವಾಧ್ಯಾಯ ಜ್ಞಾನ ಯಜ್ಞಗಳ ಬಗ್ಗೆ ವಿವರಣೆ ಕೊಟ್ಟಿದ್ದ. ಮುಂದೆ ಪ್ರಾಣಾಯಾಮರೂಪಿ ಯಜ್ಞಗಳ ಬಗ್ಗೆ ವರ್ಣನೆ ಮಾಡ್ತಾನೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಇಪ್ಪತ್ತೊಂಬತ್ತನೇ ಶ್ಲೋಕ. ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಪಾಪರೆ ಪ್ರಾಣಾಪಾನಗತಿರುದ್ವಾ ಪ್ರಾಣಾಯಾಮ ಪರಾಯಣಃ. ಈ ಶ್ಲೋಕದ ಅರ್ಥ, ಕೆಲವರು ಪ್ರಾಣಾಯಾಮದ ಸಾಧಕರು, ಕೆಲವರು ಉಪಾನದಲ್ಲಿ ಪ್ರಾಣವನ್ನು, ಪ್ರಾಣದಲ್ಲಿ ಉಪಾನವನ್ನು ಹೋಮ ಮಾಡ್ತಾರೆ. ಮತ್ತು ಕೆಲವರು ಪ್ರಾಣಾಪಾನಗಳೆರಡನ್ನ ನಿರೋಧಿಸಿ ಕುಂಭಕವೆಂಬ ಪ್ರಾಣಾಯಾಮವನ್ನು ಮಾಡ್ತಾರೆ. ಇಲ್ಲಿ ಶ್ವಾಸದ ಕ್ರಿಯೆಯನ್ನು ಉಪಾನ ಅಂತ ಹೇಳಲಾಗುತ್ತೆ. ಈ ಶ್ಲೋಕದ ಭಾವಾರ್ಥ, ಪ್ರಾಣಾಯಾಮದ ನಂತರ ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿಗಳು ಬರ್ತವೆ. ಇದನ್ನು ಅಭ್ಯಾಸ ಮಾಡುವವರು ಒಂದು ಬಗೆಯ ಯೋಗಿಗಳು. ನಾವು ಉಸಿರಾಡುವುದಕ್ಕೂ ನಮ್ಮ ಮನಸ್ಸಿಗೂ ಒಂದು ಸಂಬಂಧವನ್ನು ಯೋಗಿಗಳು ಕಂಡುಹಿಡಿದಿದ್ದಾರೆ. ನಮ್ಮ ಮನಸ್ಸನ್ನು ನಿಗ್ರಹಿಸೋದು ಕಷ್ಟ, ಆದರೆ ಉಸಿರಾಟವನ್ನು ಒಂದು ನಿಯಮಕ್ಕೆ ತರೋದು ಸುಲಭ. ನಾವು ಶಾಂತಚಿತ್ತರಾಗಿದ್ದಾಗ ಉಸಿರಾಡುವುದು ನಿಧಾನವಾಗಿರುತ್ತೆ. ಅದೇ ನಾವು ಉದ್ವೇಗಕ್ಕೊಳಗಾದಾಗ ಉಸಿರಾಡುವುದು ಜಾಸ್ತಿಯಾಗಿರುತ್ತೆ. ಅದರಂತೆಯೇ ಉಸಿರಾಟವನ್ನು ನಿಧಾನ ಮಾಡಿದರೆ ಉದ್ವೇಗವು ಕಡಿಮೆಯಾಗುತ್ತೆ. ಈ ಉಸಿರಾಟವನ್ನು ಮೂರು ಭಾಗ ಮಾಡ್ಬೋದು: ರೇಚಕ, ಪೂರಕ ಮತ್ತು ಕುಂಭಕ ಎಂದು. ಅವುಗಳೆಂದರೆ ಉಸಿರನ್ನು ಒಳಗೆ ಸೆಳೆದುಕೊಳ್ಳುವುದು, ಉಸಿರನ್ನು ಹೊರಗೆ ಬಿಡುವುದು ಮತ್ತು ಉಸಿರನ್ನು ಒಳಗೆ ನಿಲ್ಲಿಸುವುದು. ಇದನ್ನು ಪ್ರತಿಯೊಬ್ಬರೂ ಪ್ರತಿನಿತ್ಯವೂ ಮಾಡ್ತಾರೆ. ಯೋಗಿಯಾದವನು ಇದರಿಂದ ಮಾನಸಿಕ ಪ್ರಯೋಜನವನ್ನು ಪಡೆಯಲು ಯತ್ನಿಸ್ತಾನೆ. ಉಸಿರನ್ನು ಸೆಳೆದುಕೊಳ್ಳುವಾಗ ಪವಿತ್ರವನ್ನೆಲ್ಲ ಉಸಿರಿನಿಂದ ಒಳಗಡೆ ಸೆಳೆದುಕೊಳ್ಳುತ್ತಿರ್ತಾನೆ. ಉಸಿರನ್ನು ಬಿಡುವಾಗ ನಮ್ಮಲ್ಲಿರುವ ಅಪೂರ್ಣತೆಗಳನ್ನೆಲ್ಲ ಹೊರಗೆ ಹೋಗುವಂತೆ ಭಾವಿಸ್ತಾನೆ. ಕುಂಭಕದಲ್ಲಿ ಉಸಿರನ್ನು ತಡೆಗಟ್ಟುವಾಗ ಉಸಿರನ್ನು ಬಿಡುವುದು, ತೆಗೆದುಕೊಳ್ಳುವುದು ಎರಡನ್ನ ಅರ್ಪಿಸ್ತಾನೆ. ನಾವು ಇವೆರಡು ಕ್ರಿಯೆಗಳನ್ನು ಮಾಡುತ್ತಿರುವುದಕ್ಕೆ ಕುಂಭಕದಲ್ಲಿ ಭಗವಂತನೊಡನೆ ಒಂದಾಗುವುದಕ್ಕೆ ಅಂತ ಭಾವಿಸ್ತಾನೆ. ಸುಮ್ಮನೆ ದಿನವೆಲ್ಲ ನಾವು ಮಾಡುತ್ತಿರುವುದು ಉಸಿರಾಟವನ್ನು ಒಂದು ಮಾನಸಿಕ ಸಾಧನೆಯನ್ನಾಗಿ ಪರಿವರ್ತಿಸಿ ಅದರಿಂದ ಪ್ರಯೋಜನವನ್ನು ಪಡೆಯುವನು ಯೋಗಿ ಆಗ್ತಾನೆ. ಅಂದರೆ ಯೋಗದಲ್ಲಿ ವಿಶಿಷ್ಟವಾದ ಸಾಧನೆ ಪ್ರಾಣಾಯಾಮ. ಕೆಲವರಿಗೆ ಪ್ರಾಣಾಯಾಮವೇ ಬದುಕಿನಲ್ಲಿ ಒಂದು ಸಾಧನೆ. ಪ್ರಾಣಾಪಾನಗಳನ್ನು ಭಗವಂತನಲ್ಲಿ ಯಜ್ಞಾರೂಪವಾಗಿ ಅರ್ಪಿಸಿ ಪ್ರಾಣಾಯಾಮದಿಂದ ಭಗವಂತನ ಉಪಾಸನೆ ಅಪಾನದಲ್ಲಿ ಪ್ರಾಣವನ್ನು ಹೋಮಿಸುವುದು, ಇದು ಕುಂಭಕಕ್ಕೆ ಸಂಬಂಧಪಟ್ಟದ್ದು. ದೇಹದ ಒಳಗಿನಿಂದ ಶ್ವಾಸವನ್ನು ಹೊರಬಿಡುವುದು ರೇಚಕ. ಆಮ್ಲಜನಕಯುಕ್ತ ಶುದ್ಧ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳುವುದು ಪೂರಕ. ನಮ್ಮ ಹೃದಯ ಕಳಶದಲ್ಲಿ ಪ್ರಾಣಶಕ್ತಿಯನ್ನು ಹಿಡಿದಿಡುವುದು ಕುಂಭಕ.
ಇದು ಬಹಳ ಪರಿಣಾಮಕಾರಿ. ಇದರಿಂದ ಏಕಾಗ್ರತೆ, ಆರೋಗ್ಯ, ಆಯಸ್ಸು ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ಆಯಸ್ಸು ಆತನ ಉಸಿರಾಟದ ಮೇಲೆ ನಿರ್ಧಾರವಾಗಿರುತ್ತೆ. ಸಹಜ ಉಸಿರಾಟ ಅಂದರೆ ನಾಲ್ಕು ಸೆಕೆಂಡಿಗೆ ಒಂದು ಉಸಿರಾಟ. ಶ್ವಾಸವನ್ನು ತೆಗೆದುಕೊಳ್ಳುವುದು, ಬಿಡುವುದು. ಒಬ್ಬ ಮನುಷ್ಯ ನೂರು ವರ್ಷ ಬದುಕ್ತಾನೆ. ಒಂದು ವೇಳೆ ನಾಲ್ಕು ಸೆಕೆಂಡಿಗೆ ಬದಲಾಗಿ ಎಂಟು ಸೆಕೆಂಡಿಗೊಮ್ಮೆ ಉಸಿರಾಟ ಮಾಡಿದರೆ ಆತ ಇನ್ನೂರು ವರ್ಷ ಬದುಕಬಹುದು. ಇದನ್ನು ಹಿಂದೆ ಕೆಲವರು ಸಾಧಕರು ಪ್ರಾಣಾಯಾಮದಿಂದ ಸಾಧಿಸ್ತಾ ಇದ್ರು. ಇಂದು ಕೂಡ ಹಿಮಾಲಯದಲ್ಲಿ ನೂರಾರು ವರ್ಷ ವಯಸ್ಸಾಗಿರುವ ಆರೋಗ್ಯಪೂರ್ಣ ಸಾಧಕರಿದ್ದಾರೆ. ಅವರು ಗಾಳಿಯನ್ನೇ ಆಹಾರವಾಗಿ ಸೇವಿಸ್ತಾರೆ. ಹಿಮಾಲಯದ ಮೈಕೊರೆಯುವ ಚಳಿಯಲ್ಲೂ ಅವರು ಧ್ಯಾನ ಮಾಡ್ತಾರೆ. ಅಂದರೆ ನಮ್ಮ ಯೋಗ ಶಕ್ತಿ ಎಂಥದ್ದು ಅಂತ ಯೋಚನೆ ಮಾಡಿ. ಪ್ರಾಣಾಯಾಮದಿಂದ ಪ್ರಾಣಶಕ್ತಿ ವೃದ್ಧಿಗೊಳ್ಳುತ್ತೆ. ಇದರಿಂದ ಇನ್ನೊಬ್ಬರ ರೋಗವನ್ನು ಕೂಡ ಗುಣಪಡಿಸಬಹುದು. ಕೇವಲ ಹಸ್ತಸ್ಪರ್ಶದಿಂದ ಭಯ, ರೋಗ, ದುಃಖ, ಕುರುಡುತನ ಎಲ್ಲವನ್ನ ಗುಣಪಡಿಸಬಹುದು. ಯೋಗ ಸಿದ್ಧಿಯಿಂದ ಒಬ್ಬರು ಇನ್ನೊಬ್ಬರನ್ನು ಆಶೀರ್ವದಿಸಿದಾಗ ತಲೆ ಮೇಲೆ ಕೈಯಿಟ್ಟು ಮಾಡ್ತಾರೆ. ಯಾಕೆ ಅಂದರೆ ಇದರಿಂದ ಪ್ರಾಣಶಕ್ತಿ ದೊಡ್ಡವರಿಂದ ಚಿಕ್ಕವರಿಗೆ ಹರೀಲಿ ಅಂತ. ಹೀಗೆ ಪ್ರಾಣಾಯಾಮದಿಂದ ಅನೇಕ ಸಾಧನೆಗಳನ್ನು ಮಾಡ್ತಾರೆ. ಈಗ ಕೆಲವರು ಮೈಕ್ ಹಿಡ್ಕೊಂಡು ತಲೆ ಮೇಲೆ ಕೈ ಇಟ್ಟರೆ ಸರ್ವರೋಗ ಗುಣವಾಗುತ್ತೆ, ವೈದ್ಯರು ಗುಣ ಮಾಡೋಕ್ಕಾಗದೇ ಇರೋವಂಥ ರೋಗವನ್ನು ಬರೀ ಕೈ ಇಟ್ಟು ಗುಣಪಡಿಸ್ತಾರೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸುಳ್ಳು. ಅದಕ್ಕೆ ಅನೇಕ ವರ್ಷಗಳ ಪ್ರಾಣಾಯಾಮ ಯೋಗ ಸಿದ್ಧಿಯನ್ನು ಪಡೆದಿರಬೇಕು. ಮುಖ್ಯವಾಗಿ ಇದರಿಂದ ಮನಸ್ಸು ದೇವರಲ್ಲಿ ನೆಲೆಗೊಳ್ಳಬೇಕು. ಇದನ್ನೇ ಶ್ರೀಕೃಷ್ಣ ಒಂದು ಮಹಾನ್ ಯಜ್ಞ ಅಂತಾನೆ. ಮೇಲಿನಿಂದ ಕೆಳಕ್ಕೆ ಹರಿಯುವ ಶಕ್ತಿ ಉಪಾನ, ಊರ್ಧ್ವ ಮುಖ್ಯವಾಗಿ ಮೂಲಾಧಾರದಿಂದ ಸಹಸ್ರಾರದತ್ತ ಹರಿಯುವ ಶಕ್ತಿ ಪ್ರಾಣ. ಈ ಎರಡು ಶಕ್ತಿಗಳನ್ನು ಹೃದಯದಲ್ಲಿ ಸ್ಥಗಿತ ಮಾಡುವುದು ಕುಂಭಕ. ಇದು ಪ್ರಾಣಾಯಾಮ ಪಾರಾಯಣ ಮಾಡುವ ಯಜ್ಞ. ಅಂದರೆ ಈ ಶ್ಲೋಕದ ಅರ್ಥ ಇಷ್ಟೆ: ಭಗವಂತ ಪ್ರಸನ್ನನಾಗಿ ನನಗೆ ಏಕಾಗ್ರತೆಯನ್ನು ಕೊಟ್ಟು ನನ್ನ ಸಾಧನೆಯನ್ನು ಮುಂದುವರಿಸಲು ಸಹಕರಿಸಲಿ ಎನ್ನುವ ಅನುಸಂಧಾನದಿಂದ ಮಾಡುವ ಉಸಿರಾಟದ ಯಜ್ಞ. ಅಂದರೆ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳಿ, ಗುರುಗಳ ಮಾರ್ಗದರ್ಶನವಿಲ್ಲದೆ ಪ್ರಾಣಾಯಾಮವನ್ನು ಮಾಡಲು ಪ್ರಯತ್ನಿಸಬಾರದು. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.